ರಿಷಬ್ ಸರ್ ನನಗೆ ಆರಂಭದಿಂದ ನಾನು ಬರ್ದಿದ್ದೀನಿ ಅನ್ನೋದಕ್ಕಿಂತ ನಾನು ಬರೆಯೋದಕ್ಕೆ ಅವರು ಅವಕಾಶ ಕೊಟ್ಟರು. ಆಗ ಸಾಕಷ್ಟು ಸರ್ತಿ ಹಾಡು ಬರೆಯೋದಕ್ಕೆ ಸಾಮಾನ್ಯವಾಗಿ ಕೆಲವು ಸರಿ ಕೆಲವು ನಿಮಿಷ, ಕೆಲವು ಸರಿ ಒಂದೆರಡು ಗಂಟೆಗಳಾಗಬಹುದು. ಆ ನೆಪದಲ್ಲಿ ದಿನಗಳ ಗಟ್ಟಲೆ ನಾವು ಕೂತಿದ್ದು ಚರ್ಚೆಗಳು ಮಾಡಿ ತುಂಬಾ ಭಾವನೆಗಳನ್ನ ಹಂಚಿಕೊಂಡು ಇವರ ಆರಂಭದ ಸಿನಿಮಾದಿಂದನೂ ಕೂಡ, ಅದಕ್ಕೆ ನಿಮ್ಗೆ ವಿಶೇಷವಾಗಿ ಧನ್ಯವಾದಗಳು. ಎಲ್ಲರದ್ದು ಇಲ್ಲಿ hard work, ನಂದು ಬರೀ hard work. ಹಾಗಾಗಿ ಭಗವಾನ್ ಬುದ್ಧ ಹುಟ್ಟಿದ ಮೇಲೆ, ಅವರ ಜನ್ಮ ಆದ್ಮೇಲೆ ಶಾಂತಿ ಮತ್ತೆ ಅಹಿಂಸೆಯನ್ನ ಎಲ್ಲ ಕಡೆ ಸಾರಿದ್ರು. ಅವರ ಕಾಲ ನಂತರದಲ್ಲಿ ಹುಟ್ಟಿದವರು LaughingBuddha. 1000 ವರ್ಷ ಬದುಕಿದ್ರಂತೆ ಅವರು. 1000 ವರ್ಷದಲ್ಲೂ ಕೂಡ ಅವರು ಅಹಿಂಸೆ ಮತ್ತೆ ಶಾಂತಿಯನ್ನ ಸಾರಿದ್ರೆ ಇವರು ಸಂತೋಷ ಮತ್ತೆ ಅದೃಷ್ಟವನ್ನ ಸಾರ್ಕೊಂಡ್ ಬಂದ್ರಂತೆ. ಹಾಗಾಗಿ LaughingBuddha ಮನೆ ಮನೆಗಳಲ್ಲೂ, ಈಗ ಭಗವಾನ್ ಬುದ್ಧ ನಕ್ಕಿದ್ದನ್ನು ಯಾರು ನೋಡೇ ಇಲ್ಲ, ಕಣ್ಮುಚ್ಕೊಂಡು ಶಾಂತವಾಗಿದ್ರು. ಆದ್ರೆ ಇವರು ಬಾಯಿ ಬಿಟ್ಕೊಂಡು ಎಲ್ಲ ಕಡೆ ನಕ್ಕೊಂಡು ನಕ್ಕೊಂಡು ಎಲ್ಲರನ್ನು ನಗಿಸ್ಕೊಂಡು ನಗಿಸ್ಕೊಂಡು ಬಂದ್ರು. ಅದು ಚೈನಾ ದೇಶದ ಆ ಲಾಫಿಂಗ್ ಬುದ್ಧನ ದಂತಕತೆ. ಆದ್ರೆ ಇದು ಈ ಲಾಫಿಂಗ್ ಬುದ್ಧನ ರಿಷಬ್ ಶೆಟ್ಟಿ ಅವರ ಟೀಮ್ನ ಸ್ವಂತ ಕತೆ. ಹಾಗಾಗಿ ಇಲ್ಲಿರೋ ಪ್ರತಿ ಒಂದು ಕೂಡ ನಿರ್ದೇಶಕರು ಹೇಳಿದಾಗೆ ಆ ಅನುಭವಗಳನ್ನ ತಗೊಂಡು, ಕಥೆಗಳನ್ನ ಓದಿ, ಪ್ರೇರಣೆಗಳನ್ನ ತಗೊಂಡು ಒಂದೊಂದು ಒಂದೊಂದು ಪಾತ್ರಗಳನ್ನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಇದರಲ್ಲಿ ಹಾಡು ಬರೆದಾಗ್ಬಿಟ್ಟಿತ್ತು. ಬರೆದ ನಂತರದಲ್ಲಿ ದಿಢೀರಂತ ಒಂದಿನ ಡೈರೆಕ್ಟರ್ ಫೋನ್ ಮಾಡಿ, ಇದು ಒಂದು 2 ಲೈನ್ ಕರೆಕ್ಷನ್ ಬೇಕು ಅಂತ ಹೇಳಿದ್ರೆ, ನೈಟ್ ನಾವು ಮಾತಾಡಿದಾಗ 1.5 ಗಂಟೆ ರಾತ್ರಿ ಫೋನಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು 3 ಗಂಟೆವರೆಗೂ ಕಂಪ್ಲೀಟ್ ಹಾಡು ಚೇಂಜ್ ಮಾಡಿದ್ವಿ ಫುಲ್ಲು. ಅದು ಎಷ್ಟು ಸಂತೋಷವಾಗಿ ಮಾಡಿದ್ವಿ ಅಂದ್ರೆ, ಆದ್ರೆ ಒಂದು ಲೈನ್ ಮಾತ್ರ ಉಳಿಸ್ಕೊಂಡ್ರು ಅವರು. ಎಂಥ ಚಂದಾನೆ ಇವಳು 1000 ಹಬ್ಬಗಳ ಮಗಳು ಅಂತ. ಆದ್ರೆ ಹಬ್ಬಗಳ ಮಾಸ ಶುರು ಆಗೋವಾಗ್ಲೇ ಈ ಹಾಡು ಬಿಡುಗಡೆ ಆಗಿದೆ. ಅದೊಂದು ಕಾಕತಾಳೀಯ. ಇದು ಯಾರ್ಯಾರ ಮನೇಲೆಲ್ಲ ಮಕ್ಳು ಇರ್ತಾರೋ, ಹೆಣ್ಣು ಮಕ್ಳು ಇರ್ತಾರೋ, ಅದು ಅವ್ರಿಗೂ ಅರ್ಪಣೆ ಆಗ್ಲಿ ಅಂತ ಹೇಳ್ತಾ ರಿಷಬ್ ಸರ್ ಮತ್ತೆ ಇಡೀ ತಂಡಕ್ಕೆ ಒಂದ್ಸಲ thanks ಹೇಳ್ತೀನಿ.